ನಿಮ್ಮ
ಆನಂದ್ ಆನಂದ್.
ಆನಂದ ಅವರ ವಾಸ್ತು ಶಾಂತಿಯ ಪ್ರಯುಕ್ತವಾಗಿ ನೀವು ಅವರ ಮನೆಯೊಳಗೆ ಪಾದಾರ್ಪಣೆಯನ್ನ ಮಾಡಿ ಸುಖಶಾಂತಿ ಸಮೃದ್ಧಿಯನ್ನು ಉಜ್ಜಯಿನಿ ಪೀಠದ ಜಗದ್ಗುರು ಮಹಾಸನ್ನಿಧಿಯವರು ನೀವು ಕರುಣಿಸಬೇಕು. ಉಜ್ಜಯಿನಿ ಪೀಠದ ಜಗದ್ಗುರು ಮಹಾಸನ್ನಿಧಿ ಆವಯಾಮಿ ಸ್ಥಾಪಯಾಮಿ ಪೂಜೆಯಾಮಿ. ನೈವೇದ್ಯ ನೈವೇದ್ಯಂ ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿ ನೈವೇದ್ಯಂ ಸಮರ್ಪಯಾಮಿ. ಇದಕ್ಕೆ ಮಾಡ್ಬೇಕ್ರಿ ಇನ್ನ.
ಮಾಡ್ತೇನೆ ಮೇಲೆ ಕೂತದ್ ಮಾಡ್ತೀನಿ ತಗೋರಿ. ನೀವು ಕುಂದ್ರ ಕುಂದ್ರ ನೀವು ಕುಂದ್ರ ನಾ ಮಾಡ್ತೀನಿ.
ಹ್ಮ್ ವಿಭೂತಿ ಕುಂಕುಮ ಹಚ್ಚ್ರಿ, ಒಂದ್ ಪತ್ರಿ ಮಾಡ್ರಿ, ಪತ್ರಿ ಒಂದ್ ಇಡ್ರಿ, ಅದು ಕಡೆ ಹ್ಮ್ ಅದು ಕಡೆ ಇಡ್ರಿ. ಹಿಮಾಲಯದಿಂದ ಕೇದಾರ ಪೀಠದಲ್ಲಿ ವೈರಾಗ್ಯ ಧಾಮ ಎಂದು ಹೆಸರು ಪಡೆದಿರುವಂತಹ ನೀಲಿ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು ಏಕೋ ರಾಮರಾಜ್ಯರೆಂಬ ನಾಮಕರಣ ಮಾಡಿ ಕೇದಾರ ಪೀಠದಲ್ಲಿ ಜಗತ್ ಕಲ್ಯಾಣಕ್ಕಾಗಿ ಲೋಕ ಕಲ್ಯಾಣಕ್ಕಾಗಿ ಜಗ ಜಗದಲ್ಲೆಲ್ಲ ತುಂಬ ಸಂಚರಿಸಿ ಕೇದಾರ ಜಗದ್ಗುರು ಪ್ರಸ್ತುತ ಭೀಮಾಶಂಕರ ಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿ ನಿಮ್ಮ ಪಾದದಲ್ಲಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಈ ವಾಸ್ತು ಶಾಂತಿಯ ಪ್ರಯುಕ್ತವಾಗಿ ಈ ವಾಸ್ತು ಮನೆಯ ಶಾಂತಿಯಲ್ಲಿ ಮಹಾಸನ್ನಿಧಿ ನೀವು ಆಗಮನ ಆಗಬೇಕು. ಶ್ರೀ ಶ್ರೀ ಒಂದು ಸಾವಿರದ ಎಂಟು ಜಗದ್ಗುರು ಶ್ರೀ ಕೇದಾರ ಪೀಠದ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿ ನೀವು ಈ ಮನೆಯ ವಾಸ್ತು ಶಾಂತಿಯಲ್ಲಿ ಪಾದವನ್ನು ಹಾಕಿ ಪಾವನ ಮಂಗಲಾಶೀರ್ವಾದವನ್ನು ಕರುಣಿಸಿ ಗುರುವರ ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ.
ಆಚಾರ್ಯ ಮಹಾರಾಜ್ ಕಿ ಜೈ.
ನಿತ್ಯ ತೋರಿಸ್ರಿ. ಕೇದಾರ ಜಗದ್ಗುರು ಮಹಾಸ್ವಾಮೀಜಿ ನೈವೇದ್ಯಂ ಸಮರ್ಪಯಾಮಿ.
ಸಮರ್ಪಯಾಮಿ.
ಕೇದಾರ ಜಗದ್ಗುರು ಆವಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಬರ್ರಿ ಅಂತರಿಗೂ ಅದು
ಚಲೋ ಮಾಡು.
ವಿಡಿಯೋ ಮಾಡಿದ್ರೆ ನೀವು ವಿಡಿಯೋ ಯಾಕೆ ಮಾಡಿದ್ರಿ? ಇದು ಮಾಡಿ.
ಅವ್ರಿಗೆ ಬಿಡೋಣ ಅಣ್ಣಗಳಿಗೆ.
ಇದು ಹೇಗಿಲ್ಲೇನ್ರಿ?
ಹಾ, ಉದ್ಕಡ್ಡಿ ಐತಾ?
ಕಡೆ ರೀ.
ಉದ್ಕಡ್ಡಿ ಬೆಳಗ್ರಿ. ಶ್ರೀ ಶ್ರೀ ಒಂದು ಸಾವಿರದ ಎಂಟು ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ ಡಾಕ್ಟರ್ ಪಂಡಿತಾರಾಧ್ಯ ಎಂದು ನಾಮಕರಣವಾಗಿರುವಂತ ಶ್ರೀಶೈಲಲಿಂಗದಿಂದುದ್ಭವಿಸಿದ ಮಲ್ಲಿನಾಥ ಲಿಂಗದಿಂದುದ್ಭವಿಸಿದ ಶಿವರಾತ್ರಿ ಮಹಾದಿವಸ ರಾತ್ರಿಯಂದು ರಾತ್ರಿ ಹನ್ನೆರಡು ಗಂಟೆಗೆ ಮಲ್ಲಿಕಾರ್ಜುನ ಲಿಂಗದಿಂದುದ್ಭವಿಸಿದ ಪಂಡಿತಾರಾಧ್ಯ ಸೂರ್ಯಪೀಠಾಧೀಶ್ವರ ಪ್ರಸ್ತುತ ಜಗದ್ಗುರು ಶ್ರೀ ಶ್ರೀ ಒಂದು ಸಾವಿರದ ಎಂಟು ಜಗದ್ಗುರು ಚನ್ನಸಿದ್ಧ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿ ಈ ವಾಸ್ತು ಶಾಂತಿಯ ಆವಯಾಮಿ ಸ್ಥಾಪಯಾಮಿ. ನಿಮ್ಮ ಪಾವ ನಿಮ್ಮ ಪಾದವನ್ನು ಹಾಕಿ ಪಾವನ ಮಾಡಿರಿ ಜಗದ್ಗುರು ಮಹಾಸನ್ನಿಧಿ. ನಿಮ್ಮ ಪಾದದಲ್ಲಿ ಕೋಟಿ ಕೋಟಿ ಪ್ರಣಾಮಗಳು. ಮಾಡಿರುವಂತಹ ಪಾಪ ಕರ್ಮಾದಿಗಳನ್ನು ಎಲ್ಲ ಮನ್ನಿಸಿ ಪಾಪವನ್ನು ಪಾಪವನ್ನು ದೂರ ಮಾಡಬೇಕು ಜಗದ್ಗುರು ಮಹಾಸನ್ನಿಧಿ. ಜಗದ್ಗುರು ಶ್ರೀಶೈಲ ಜಗದ್ಗುರು ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿ ಆವಯಾಮಿ ಸ್ಥಾಪಯಾಮಿ ಪೂಜಯಾಮಿ. ನೈವೇದ್ಯ ಇದು ಮಾಡ್ರಿ ಮಾಡ್ರಿ ಹಂಗೆ ನೀವು ಅದು ವಿಡಿಯೋ ಬಂದ್ ಮಾಡ್ರಿ. ಬ್ಯಾಡ ಬ್ಯಾಡ. ಕಾಶಿ ವಿಶ್ವನಾಥ ಲಿಂಗದಿಂದುದ್ಭವಿಸಿದ ಕಾಶಿ ಜಗದ್ಗುರು ಜ್ಞಾನ ಸಿಂಹಾಸನಾಧೀಶ್ವರ ಜಗದ್ಗುರು ಮಹಾಸನ್ನಿಧಿ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿ ಈ ವಾಸ್ತು ಶಾಂತಿಯ ಪ್ರಯುಕ್ತವಾಗಿ ನಿಮ್ಮ ಪಾದಾರ್ಪಣೆ ಹಾಕಿ ಮಂಗಲಾಶೀರ್ವಾದವನ್ನು ಮಾಡುವಂತಹ ಕಾರ್ಯಕ್ಕೆ ಸದ್ಮಂಗಲವನ್ನು ಹರಿಸು ಕಾಶಿ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿ ಮಾಡಿರುವಂಥ ಪಾಪಕರ್ಮಾದಿಗಳನ್ನು ಎಲ್ಲ ಕ್ಷಮಿಸಿ ಪಾರ ಮಾಡು. ಹಸಿರು ಹಳದಿ ವಸ್ತ್ರವನ್ನು ಧರಿಸಿಕೊಂಡು ಬಂಗಾರದ ಆವರಣದ ಪ್ರತೀಕವಾಗಿ ಎಲ್ಲೆಡೆ ಹಳದಿಯಾಗಿ ವರ್ಣಿಸಲಿ ಅಂತ ನಿಮ್ಮ ಪಾದದಲ್ಲಿ ಕೋಟಿ ಕೋಟಿ ಪ್ರಣಾಮಗಳು. ಕಾಶಿ ಜಗದ್ಗುರು ಪೂಜಾ ಸಮಾಪ್ತಯಾಮಿ. ಜೈ ಮಂಗಲಂ ಜೈನಂ ಪಾರ್ವತೇಶ್ವರ ಮಹಾದೇವ್.
ಮಂಗಲಂ ಜೈನಂ ಪಾರ್ವತೀಶ್ವರ ಮಹಾದೇವ್.
ಇದು ನೀ ಹೇಳ್ರಿ. ಆಯ್ತು ಹಿಡಿದ್ರಿ.
ಈ ಕಡೆ ಬೇರೆ ತೊಂಬಗಲ್ಲ ಸಣ್ಣ
ಇರ್ಲಿ ಇರ್ಲಿ ಪಟ ಪಟ ಸ್ಲೋ.
ಗಂಟಿ ಬೇಡ ಇದು ಮಾಡ್ಲಾ ಹಂಗೆ.
ಹ್ಮ್ ಕಡೆ ಬೆಳಗ್ರಿ, ಆನಂತರ ಗಂಟೆ ಬರ್ಸಿ. ಮಣ್ಣು ಕಣಕಣದಲ್ಲಿ ತಂಬುಗಳು ತಣಿವುಗಳಿರಲಿ, ಒಲವೀನ ಋತು ಎಂದು ಬತ್ತದಿರಲಿ, ಕಸವು ರಸವಾಗಲಿ, ಬಾಳು ನಂದನವಾಗಲಿ, ಬಾಳು ನಂದನವಾಗಲಿ. ಶ್ರೀ ರೇಣುಕಾಚಾರ್ಯ ವೀರ ಪ್ರಸನ್ನ ರೇಣುಕರ ಕರುಣೆ ವಲೆಯಾಗಿ ಹರಿದು ಬರಲಿ, ವಲೆಯಾಗಿ ಹರಿದು ಬರಲಿ, ವಲೆಯಾಗಿ ಹರಿದು ಬರಲಿ. ಅದಕ್ಕೆ ಅದಕ್ಕೆ ಬೆಳೆದ್ರಿ ಕೆಂಪಂದ್ರಿ. ಉಜ್ಜಯಿನಿ ಪೀಠದ ಮಹಾಶ್ಲೋಕ ವಾಮದೇವ ಮುಖದ್ಭುತಂ ನಂದಿ ಗೋತ್ರಾದಿನಾಯಕಂ ರಷ್ಟಿಸೂತ್ರ ಕೃತವು ಒಂದೇ ಮರುಳಾರಾಧ್ಯಂ ಜಗದ್ಗುರುಂ ಮರುಳಾರಾಧ್ಯಂ ಜಗದ್ಗುರುಂ. ವೇದಾದಿ ಮುನಿಮಾದಿತಂ ವೇದಾದಿ ಮುನಿಮಾದಿತಂ ವ್ಯಾಸಾದಿ ಭಾಷ್ಯ ಕಟ್ಟಾದ ಸೃಷ್ಟಿ ಪ್ರಮುಖ ಪೂಜಿತಂ ಏಕೋ ರಾಮಾರಾಧ್ಯಂ ಕೇದಾರಲಿಂಗಂ ಸಮರ್ಪಯಾಮಿ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿತ್ತಲ ಬೋಧಕಂ ಅಖಂಡಂ ದಂಡವದ್ವನ್ನೇ ಸೂರ್ಯಮಂಡಲ ಮಂಡಿತಂ ಸೂರ್ಯಮಂಡಲ ಮಂಡಿತಂ ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿತ್ತಲ ಬೋಧಕಂ ಅಖಂಡಂ ದಂಡವದ್ವನ್ನೇ ಸೂರ್ಯಮಂಡಲ ಮಂಡಿತಂ. ಆಯ್ತು. ಹ್ಮ್ ಆಮೇಲೆ ತ್ರೈಲೋಕ್ಯ ಸಂಪದಾಲೈಕ್ಯ ಸಮುಲ್ಲೇಖನ ಭಿತ್ತ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರವಾರಕ ತಂ ಧರ್ಮಚಾರಿಣಿಂ ಶಂಭೋ ಪ್ರಣಮಾಮಿ ಪರಮಾಂ ಶಿವಾಂ ಪ್ರಣಮಾಮಿ ಪರಮಾಂ ಶಿವಾಹಂ.